ನಮಸ್ಕಾರ ಸ್ನೇಹಿತರೆ, ಈ ದಿನ ವಿಶೇಷವಾಗಿ ಕರ್ನಾಟಕ ರಾಜ್ಯ ಧಾರ್ಮಿಕ ದೇವಸ್ಥಾನಗಳ ವಿಭಾಗದ ವತಿಯಿಂದ ಇವತ್ತು ಲೈವ್ ಬಂದಿರೋ ಒಂದು ವಿಶೇಷ ಕಾರ್ಯಕ್ರಮ ಏನಪ್ಪ ಅಂದರೆ, ಅಭಿನವ ಪಬ್ಲಿಕ್ ಸ್ಕೂಲ್ ಚಿಗ್ಗುಲ್ರಟ್ಟಿ ಆ ಮಕ್ಕಳಿಂದ ಇವತ್ತು ಆರೋಗ್ಯ ಬಗ್ಗೆ ಒಂದು ವಿಚಾರಣೆ ಆ, ಈ ರೀತಿ ಮಾಡೋ ಅಂಥದ್ದು ಮಕ್ಕಳುಗಳಿಗೆ ಮುಖಾಂತರ ಕಾಚೋಳಿ ಗ್ರಾಮ ವ್ಯಾಪ್ತಿ ಟೀಚರ್ಸು ಕರ್ಕೊಂಬಂದು ಪ್ರತಿಯೊಬ್ಬರ ಮನೆಗಳಿಗೆ ಭೇಟಿ ಕೊಟ್ಟು ಆ ಮನೆಯಲ್ಲಿ ಆ ಹಿರೀಕರು ಅಂದರೆ ದೊಡ್ಡವರು ಯಾವ ರೀತಿ ಇರಬೇಕು, ಹೆಲ್ತಿಯಾಗಿ ಯಾವ ಥರ ಹೆಲ್ತಿ ಫುಡ್ ಯಾವ ಥರ ತೊಗೋಬೇಕು, ಆಮೇಲೆ ಡೈಲಿ ಎಷ್ಟು ಲೀಟ್ರ್ ನೀರು ಕುಡಿಬೇಕು, ಆ, ನೀವು ಐವತ್ತಾದ ಮೇಲೆ ಯಾವ ಥರ ನಿಮ್ಮ ಆರೋಗ್ಯನ ಉಳಿಸ್ಕೊಬೇಕು ಅನ್ನೋ ಒಂದು ಮಾಹಿತಿನ ಇವತ್ತು ಮಕ್ಕಳ ಮುಖಾಂತರ ಕೊಡೋಂಥ ಕೆಲಸನ ಅಭಿನವ ಪಬ್ಲಿಕ್ ಸ್ಕೂಲು ಟೀಚರ್ಸ್ಗಳ ಮುಖಾಂತರ ಆ, ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಇವತ್ತು ಈ ಮಾರ್ಗವಾಗಿ ನಮ್ಮ ಭಾಗಕ್ಕೆ ಬಂದಾಗ ನಾನು ಅವ್ರಿಗೆ ಸಿಕ್ಕಿ ಸಿಕ್ಕಿದ್ದೆ. ಆ ಮಕ್ಕಳುಗಳಲ್ಲಿರೋಂಥ ಒಂದು ಉತ್ಸಾಹ ನೋಡಿ ಖುಷಿಯಾಯಿತು. ಮತ್ತು ಅವ್ರಿಗೆ ಆ ಮಕ್ಕಳುಗಳಿಗೆ ಧೈರ್ಯ ತುಂಬಿ ಪ್ರತಿಯೊಬ್ಬರನ್ನು ಅವ್ರವ್ರ ಮನೆಗಳಿಗೆ ಹೋಗಿ ರೀಚ್ ಮಾಡಿ ಅವ್ರಿಗೆ ಈ ಥರ ಮಾರ್ಗದರ್ಶನ ಕೊಡಬೇಕು ಅಂತ ಒಂದು ತಿಳುವಳಿಕೆ ಕೊಟ್ಟಿರೋಂಥ ಆ, ಆ ಸ್ಕೂಲಿನ ಹೆಡ್ ಮಾಸ್ಟ್ರಿಗೂ, ಮಾಸ್ಟ್ರ್ ಇದ್ದಾರೆ, ಮೇಡಮ್ ಮೇಡಮ್ ಯಾರಾದರೂ ಅವ್ರಿಗೆ ನಮ್ಮ ಮತ್ತು ಎಲ್ಲ ಟೀಚರ್ಸ್ ಸಿಬ್ಬಂದಿ ವರ್ಗಕ್ಕೆ ನಮ್ಮ ಕರ್ನಾಟಕ ರಾಜ್ಯ ಧಾರ್ಮಿಕ ದೇವಸ್ಥಾನಗಳ ವಿಭಾಗ ವಿಭಾಗದ ವತಿಯಿಂದ ತುಂಬು ಹೃದಯದ ಧನ್ಯವಾದನ ಅರ್ಪಿಸ್ತಾ ಇದ್ದೀವಿ. ಮತ್ತು ಮುಂದಿನ ಆ, ದಿನಗಳಲ್ಲಿ ಆ, ನಮ್ಮ ಧಾರ್ಮಿಕ ವಿಭಾಗದ ಕಾರ್ಯಕ್ರಮಗಳು ಆ, ಡಿಸೆಂಬರ್ ಎಂಟು ಜನವರಿ ಹೊಸ ವರ್ಷಕ್ಕೆ ಆ, ಒಂದು ಕಾರ್ಯಕ್ರಮ ಹಮ್ಮಿಕೊತಾ ಇದ್ದೀವಿ. ಇಲ್ಲಿ ಈ ಶಾಲೆಯಲ್ಲಿ ಅತಿ ಕಡು ಬಡವರು ಇರೋವಂಥ ಮಕ್ಕಳನ್ನು ಗುರುತಿಸಿ ಅವ್ರಿಗೆ ಕಿಟ್ ಪ್ಯಾಕೇಜ್ ಕೊಡ್ತೀವಿ, ನೀವು ಅದಕ್ಕೆ ಸ್ಪಂದಿಸಿ ಅಂತ ಒಂದು ಮಾಹಿತಿ ಕೊಟ್ಟಿದ್ದೇನೆ. ಮತ್ತು ಇನ್ನೊಂದು ವಿಶೇಷ ಅಂದರೆ, ಪ್ರತಿಯೊಂದು ಸ್ಕೂಲು ಗ್ರಾಮೀಣ ಭಾಗ ಆ, ಇರೋಂಥ ಸ್ಕೂಲ್ಗಳು ಟೀಚರ್ಸ್ಗಳು ಈ ಥರ ಸಿಕ್ಕಿದ್ರೆ ಆ ಮಕ್ಕಳುಗಳು ಆ, ಒಂದು ಬುದ್ಧಿ ಚಾತುರ್ಯ ತುಂಬ ಚೆನ್ನಾಗಿ ಬೆಳೀತದೆ. ಮತ್ತು ಅವ್ರಿಗೆ ಧೈರ್ಯದಿಂದ ಮಾತಾಡೋ ಅಂಥ ಒಂದು ಆ, ಶೈಲಿ ಬರ್ತದೆ. ಈ ಥರ ನೋಡಿ, ನಡೆದಾಡುವ ದೇವರು ನಾವು ತುಮಕೂರು ಸಿದ್ಧಲಿಂಗ ಸ್ವಾಮಿಗಳ ಮುಖಾಂತರ ನೋಡ್ತಾ ಇದ್ವಿ. ಇವತ್ತು ಈ ಭಾಗದಲ್ಲಿ ಟೀಚರ್ಸ್ಗಳ ಮುಖಾಂತರ ನೋಡ್ತಾ ಇದ್ದೀವಿ. ಈ ಥರ ಟೀಚರ್ಸ್ಗಳಿದ್ದರೆ ಯಾವ ಥರ ಮಂದಗತಿ ಇರೋ ಅಂಥ ಮಕ್ಕಳು ಬೇಗ ಆ, ಒಂದು ಬೇಗ ವಿದ್ಯಾಭ್ಯಾಸ ಕಲ್ತ್ಕೋತವೆ. ಇದೇ ಥರ ಯಾ- ನಮ್ಮ ಧಾರ್ಮಿಕ ವಿಭಾಗನೂ ನಿಮ್ಮ ಜೊತೆ ಕೈಗೂಡುತ್ತೆ. ಮತ್ತು ಟೀಚರ್ಸ್ಗಳಿಗೆ ಮತ್ತು ಸಿಬ್ಬಂದಿ ವರ್ಗಕ್ಕೆ ಮತ್ತು ಇಡೀ ಸ್ಕೂಲಿಗೆ ನಮ್ಮ ಕರ್ನಾಟಕ ರಾಜ್ಯ ಧಾರ್ಮಿಕ ದೇವಸ್ಥಾನಗಳ ವಿಭಾಗದ ವತಿಯಿಂದ ಮತ್ತೊಮ್ಮೆ.